ನಮಸ್ತೆ, ಪಂಚಾಮೃತ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ಇವತ್ತು 7 ಗಂಟೆ ಆಯ್ತಾಯ್ತಾ, ಈಗ ಮುಖ ತೊಳೆದು ಬಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ನಾನು. ನಾನಿವತ್ತು ಯಾವುದರ ಬಗ್ಗೆ ವಿಡಿಯೋ ಮಾಡ್ತಿದ್ದೇನೆ ಅಂತ ನಿಮಗೆಲ್ಲ ಗೊತ್ತಾ? ಬನ್ನಿ ಹೋಗುವ. ಬೆರ್ರಿ ಅಲ್ಲ, ಬೆರ್ರಿ ಅಂತ ಕರೆಯುವಾಗ ಇನ್ನೊಬ್ಳು ರೆಡಿ ನೋಡಿ. ಇವರ ಏಯ್ ನೋಡಿ, ಇವರೇ ಇಬ್ಬರು ಗೆಸ್ಟ್ಗಳು ನನಗೆ. ಇಲ್ಲೇ ನಾಟಕ ಮಾಡೋದಾಯ್ತಾ, ಇಲ್ಲೇ ಆಗ್ಬೇಕು ಅವರಿಗೆ. ಒಳಗೆ ಬಂದರೆ ನಾನು ಬೈತೇನಲ್ಲ, ಅದಕ್ಕೆ ಅಲ್ಲೇ ನಿಲ್ಲುವುದು. ಮತ್ತೆ ಸಹ ನಾನು ಮಾತಾಡಲಿಲ್ಲದ್ರೆ ಮೆಲ್ಲ ಬರಲಿಕ್ಕೆ ಟ್ರೈ ಮಾಡೋದಾಯ್ತಾ. ಇಬ್ಬರು ಇವತ್ತಿಗೆ ಸ್ವಲ್ಪ ನಾನು ಫ್ರೀಯಾಗಿ ಇವರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೇನಲ್ವಾ. ನೋಡಿ ನೋಡಿ, ಬಂದು ಬಂದು ಬಂದರು ಬಂದರು, ಇನ್ನು ಕೇಳಲಿಕ್ಕೆ ಇಲ್ಲ. ನೋಡ್ಬೋದು, ನಾನೆಲ್ಲ ಮನೆ ಗುಡಿಸುವ ಮುಂಚೆಲ್ಲ ಸ್ವಲ್ಪ ಎಲ್ಲ ಕಸ ಎಲ್ಲ ಇದ್ದದನ್ನೆಲ್ಲ ತಂದು ಇಲ್ಲಿ ಬೆಂಕಿ ಹಾಕಿದ್ದೇನೆ ನೋಡಿ. ಹಾಗೆ ಬೆಂಕಿ ಹಾಕುವಾಗ ಇವರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು ನಾನು. ನೋಡಿ ಬಂದರು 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 ನೋಡಿ. ಏ ಹೇ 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 ಹೇ, ಇವ್ರದ್ದು ಅವಸ್ಥೆ ನೋಡಿ, ಒಂದು ಎಂತಂತಿಲ್ಲ ಆಯ್ತಾ. ಆಚೆ ಹೋಗ, ಏ ಪೆಟ್ಬೇಕಾ ನೋಡಿ. ಹೇಗೆ ಇವರದ್ದು ವಿಡಿಯೋ ಮಾಡಲಿಕ್ಕೆ ನಾನು ಯಾಕೆ. They ಅವಳು ತುಲೆಯಪ್ಪ, they ಅವಳು ತುಲೆ ಅವಳು ತುಲೆ ಅವಳು ತುಲೆಯಾ, ಇಂದ ಇಂದ ಕ್ಯಾರೇ ಇಲ್ಲ ಆಯ್ತಾ. ನೋಡಿ ನೋಡಿ ನೋಡಿ, ಕೂದಲೆಲ್ಲ ಎಳೆಯುವುದು ಆಯ್ತಾ, ಕೂದಲೆಲ್ಲ ಎಳೆಯುವುದು ಇವನು. ಹಾಯ್ ಹೇಳ, ನಿಲ್ಲಿರ, ಒಂದು ಎಂಥ ಅವಸ್ಥೆ ಇವತ್ತು. ಹಾಗೆ ಇವತ್ತು ನಾನು ನನ್ನ ಚಾರ್ಲಿಗಳ ಬಗ್ಗೆ ಹೇಳುವ ಅಂತ, ಇವರನ್ನು ನಾನು ಎಲ್ಲಿಂದ ಕರ್ಕೊಂಡು ಬಂದೆ, ಇವ್ರದ್ದು ಏನು ವಿಷಯ, ಎಂತ ಇವರ ಕತೆ ಎಲ್ಲ ಇವತ್ತು ನಿಮ್ಮ ಜೊತೆ ಹೇಳುವ ಅಂತ. ಒಳಗೆ ಹೋಗಿ ಹೇಳುವ ಅಂದರೆ ಇವರು ಮಾತಾಡಲಿಕ್ಕೆ ಸಹ ಬಿಡುವುದಿಲ್ಲ ಆಯಿತಾ. ಎಂತ ಗೊತ್ತುಂಟಾ, ಇವರೇನು ಎಂತ ಎರಡು ಬೈದಾಯ್ತು, ಅಲ್ಲಿ ಹೋಗಿ ನಿಂತಾರೆ. ಎಂತ ಕೂದಲೆಲ್ಲ ಎಳೆದು. ನನಗೆ ಮೊನ್ನೆ ಒಂದು ಗಾಯ ಆಗಿತ್ತು ಕಾಲಿಗೆ, ಅದು ಕಬ್ಬಿನದ್ದು ಸರಳ ತಾಗಿದ್ದಿತ್ತು. ಅಲ್ಲಿಗೆ ಎಲ್ಲ ಎಂತ ಅಂತಿಲ್ಲ ಪರಚುದು, ಭಾರಿ ಜೋರಿದ್ದಾರೆ ಇವರೀಗ. ನೋಡಿ ಇಲ್ಲಿ ಕೂತ್ಕೊಂಡದ್ದು, ಈಗ ಒಂದೀಗ ಬಡ ಬೆತ್ತ ಇಟ್ಕೊಂಡಿದ್ದಾನಲ್ಲ, ಈಗ ಕೂತ್ಕೊಂಡಿದ್ದಾರೆ. ಇದನ್ನು ಆಚೆ ಇಟ್ಟರೆ ಓಡಿ ಬರ್ತಾರೆ ಆ ಥರ. ಇವರು ನನಗೆ ಎಲ್ಲಿಗೆ ಬನ್ನಿ ಬನ್ನಿ, ಇವರು ನನಗೆ ನೋಡಿ ನೋಡಿ ಅಂದರು ಬನ್ನಿ ಅಂದರೆ ಹೇಳಿದರು ಬರ್ತಾರೆ. ನೋಡಿ ಬೆತ್ತವನ್ನು ಹಿಡಿಯುವುದಂತ ಇವರು.
ಹಾಗೆ ಇವರು ನನಗೆ ಎಲ್ಲಿ ಸಿಕ್ಕಿದೆ ಅಂದರೆ, ನಾನೊಂದು ದಿವಸ ಅಂಗಡಿಗೆ ಹೋಗಿದ್ದೆ ಆಯಿತಾ. ನನಗೇನೆಲ್ಲ ಐಟಮ್ ಎಲ್ಲ ಬೇಕಿತ್ತು.
ನೋಡಿ, ನಾನು ಅವರಿಗೆ ಹೊಡಿತೇನೆಲ್ಲ ಇದರಲ್ಲಿ, ಅದಕ್ಕೆ ಇದನ್ನು ಎಳ್ಕೊಂಡು ಹೋಗುದು.
ಅದಕ್ಕೆ ನಾನು ಅಂಗಡಿಗೆ ಹೋಗಿ
ಇಬ್ಬರು ಸೇರಿಕೊಂಡು ಭಾರಿ ಜೋರಿದ್ದಾರೆ. ಎಲ್ಲಿಗೆ ಅದನ್ನು ತಗೊಂಡೋಗ್ಲಿಕ್ಕೆ? ಹಾಂ, ಎಲ್ಲಿಗೆ ತಗೊಂಡು ಹೋಗುದು? ಇಲ್ಲಿ ಕೂಡ. ಏ, ನನಗಿಲ್ಲಿ ಬೇರೆ ಸಹ ಉಂಟಾಯ್ತಾ ನೋಡಿ, ಇಲ್ಲಿ ಇನ್ನೊಂದುಂಟು.
ನನಗೆ ಇಲ್ಲಿ ವೀಡಿಯೋ ಮಾಡಲಿಕ್ಕೆ ಸಹ ತುಂಬ ಕಿರಿಕಿರಿ ಆಗ್ತದೆ ಆಯಿತಾ. ಆದರೆ ಸಹ ನಾನು ಮಾಡೋದು ಅಂದರೆ ಒಂದು ಕಡೆ ಇವರದ್ದು, ಒಂದು ಕಡೆ ಸೊಳ್ಳೆ ಕಾಟ ಆಯಿತಾ, ಎಲ್ಲ ಸೇರಿಸಿ. ನಾನು ಇವರ ಸ್ಟೋರಿ ಹೇಳ್ತಾ ಇದ್ದೆಲ್ಲ ನಿಮಗೆ, ಈಗ ಕಾಣಿಸ್ತಿದ್ದೇನಲ್ಲ ನಾನು. ನಾನು ಅಂಗಡಿಗೆ ಹೋಗಿದ್ದೆ ಆಯಿತಾ. ಅಂಗಡಿಗೆ ಹೋಗಿ ಎಲ್ಲ ಐಟಮ್ ಎಲ್ಲ ತರುವಾಗ ಇವರು ಚಿಕ್ಕ ಮರಿಗಳಾಯ್ತಾ ಪಾಪ. ಆಗ ಇವರಿಗೊಂದು ತಿಂಗಳು ಸಹ ಆಗಲಿಕ್ಕಿಲ್ಲ ನನ್ನ ಪ್ರಕಾರ. ನಾನಿಲ್ಲಿಗೆ ತಂದೀಗ ಒಂದು ತಿಂಗಳಾಯಿತು. ನಿಮಗೆ ನಾನು ವೀಡಿಯೋ ಮಾಡ್ತೇನೆ ಮಾಡ್ತೇನೆ ಅಂತ ಹೇಳೋದು, ನನಗೆ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಇವರ ಸ್ಟೋರಿಯನ್ನು ನಾನು ನಿಮಗೆ ಹೇಳಲೇಬೇಕು ಆ ಥರ. ಪುನಃ ಬಂದರು ಒಂದು ಸಲ ಹೋಗಿ ನನ್ನ ಬೆತ್ತ ಎಲ್ಲ ಇಟ್ಕೊಂಡು ಆಚೆ ಹೋಗಿ ಈಗ ಪುನಃ ಧೈರ್ಯ ಬಂತಾಯ್ತಾ. ಅಂದರೆ ಮೊಬೈಲ್ ಇಟ್ಕೊಂಡೆಲ್ಲ ಅವರದೆಲ್ಲ ಉಗುರೆಲ್ಲ ತುಂಬ ಪರಚ್ತದೆ ನೋಡಿ, ಈಗ ಪರಚಿದ್ರು. ಹಾಗೆ ನಾನು ಅಂಗಡಿಗೆ ಹೋಗಿರ್ಬೇಕಾದ್ರೆ ಆಗಲೇ ಸಹ ಹೀಗೆ ಇವರು ಮರಿಗಳು ಹಾಗೆ ಅಲ್ವ, ಯಾರು ಬಂದರೆ ಸಹ ಉಂಟಲ್ಲ ಅವುಗಳ ಹತ್ತಿರ ಹೋಗುವಂಥದ್ದು. ನಾನು ಹಾಗೆ ಐಟಮ್ ಎಲ್ಲ ತಗೋತಿದ್ದೆ. ಆಗ ಒಬ್ಬರು ಬಂದರು ಆಯ್ತು ಅಂಗಡಿಗೆ. ಇವರು ಅವನ ಇದರಲ್ಲಿ ಒಬ್ಬ ಗಂಡು ಒಂದು ಹೆಣ್ಣಾಯ್ತಾ. ನಾನು ಹೆಣ್ಣನ್ನು ಸಹ ತಗೊಂಡು ಬಂದೆ, ಅದರ ಕಾರಣ ಸಹ ನಾನು ಹೇಳ್ತೀನಿ. ಹಾಗೆ ಇವನು ಗಂಡು ಇದನ್ನೆಲ್ಲ ಇದರಲ್ಲಿ ಹುಡುಗ, ಇವನು ಎಂತ ಮಾಡಿದ, ಅವರ ಕಾಲ ಹತ್ತಿರ ಹೋದಾಯ್ತಾ. ಅವರ ಕಾಲತ್ತಿರ ಹೋದದಕ್ಕುಂಟಲ್ಲ, ಅವರು ಒಂದು ಸೆಕೆಂಡಲ್ಲಿ ಚೆಲ್ಲಿ ಬಿಟ್ಟರು. ಚೆಲ್ಲಿಯೇ ಬಿಟ್ಟದಾಯ್ತಾ ಕಾಲಲ್ಲಿ. ಇದು ಪಾಪ ಹೋಗಿ ಉಂಟಲ್ಲ ಗೋಡೆಗೆ ತಾಗಿ ಇದರ ಕಣ್ಣೆಲ್ಲ ರೆಡ್ಡಾಗಿ, ಒಂದು ಕೈ ಒಂದು ಕಾಲ ಕೈ ಗೊತ್ತಿಲ್ಲ ಅದು ಎದುರುಗಡೆದು ಒಂದು ಕಾಯಿಯೆಲ್ಲ ಬೆಂಡು ಥರ ಮಾಡಿ ಎಂತ ಅಳ್ತಾ ಇದ್ದ ಅಂದರೆ ನನಗೆ ಅವರನ್ನು ನೋಡಿ ತುಂಬ ಸಿಟ್ಟು ಬಂದೈತೆ. ನಾನು ಸರಿ ಬೈದದಾಯ್ತ, ಎಂತ ನಿಮಗೆ ಅಷ್ಟು ಸಹ ಗೊತ್ತಿಲ್ಲ ಒಂದು ಪ್ರಾಣಿಗಳಿಗೆ ಈ ರೀತಿ ಮಾಡುದು. ಅದಕ್ಕೆ ಅವರು ಹೇಳುದು ಅದು ಇನ್ನೊಮ್ಮೆ ಆ ಥರ ಬರಬಾರ್ದು ಅಂತ. ಅವರಿಗೆ ಗೊತ್ತಾಗ್ತದ ಪಾಪ. ಇವರೊಂದು ಅನ್ನ ತಿನ್ನುವುದಲ್ವ ಹೊಟ್ಟೆಗೆ, ಮಣ್ಣು ತಿಂದವರಾಗೆ ಮಾಡ್ತಾರೆ ಆಯಿತಾ. ಕೆಲವರಿಗೊಂದು ಮನುಷ್ಯತ್ವ ಅನ್ನೋದು ಇರುವುದೇ ಇಲ್ಲ ಆಯಿತಾ. ನಾವು ಹೇಳುದು ಮನುಷ್ಯರಿಗೆ ಅಂತೂ ಮನುಷ್ಯತ್ವದ್ದು ಗುಣವೇ ಇರುವುದಿಲ್ವ ಅಂತ ಪಾಪ. ಆ ಥರದ ಮನುಷ್ಯರು ಸಹ ಇರ್ತಾರೆ ಹೇಳಿ ನೀವು. ಹಾಗೆ ಇವರು ತುಳಿದದಾಯ್ತು, ಅದು ಸ್ವಲ್ಪ ಹೊತ್ತುಂಟಲ್ಲ ಮೂರ್ಛೆ ಬಿದ್ದವರ ಥರವೇ ಇತ್ತಾಯ್ತಾ. ಮತ್ತು ಇದು ಸೈಡಲ್ಲೆಲ್ಲ ನಾವೆಲ್ಲ ನೀರೆಲ್ಲ ಕೊಟ್ಟಾಯಿತು. ಇದು ಸೈಡಲ್ಲಿ ಹೋಗಿ ಕುಯ್ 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 ಅಂತ ಇತ್ತು. ಸ್ವಲ್ಪ ಓಡಿಸಿದಾಯ್ತಾ. ನಾನು ಇಲ್ಲೇ ಕೂತ್ಕೊಂಡಿದ್ದಾರೆ, ಗಡಿ ಗಡಿ ಬಂದು ನನಗೆ ಉಪದ್ರ ಮಾಡೋದು. ನಂತರ ನನಗೆ ತುಂಬ ಬೇಜಾರಾಯಿತು, ಪಾಪ ಇವರಿಗೆ ಯಾರು ಸಹ ನೋಡ್ತಾ ಇಲ್ಲಲ್ಲ ಅಂತ. ಹಾಗೆ ನಾನು ಅದನ್ನು ಮತ್ತೆ ತಗೊಂಡು ಬಂದದ್ದು.
ಎಂತ ಗೊತ್ತುಂಟ, ಅವ್ರು ಲಾಸ್ಟಿಗೆ ಸಹ ನನಗೆ ವೀಡಿಯೋ ಮಾಡಲಿಕ್ಕೆ ಬಿಡಲೇ ಇಲ್ಲ ಆಯಿತಾ. ನಾನೊಂದು ಮಾತಾಡಬೇಕಾದ್ರೆ ಹಿಂದುಗಡೆಯಿಂದೆಲ್ಲ ಎಳೆಯುವುದು ಆಯಿತಾ. ನನಗೆ ಅದು ಎಂತ ಮಾತಾಡಬೇಕಂತ ಅದು ಮರೆತೇ ಹೋಗ್ತಾ ಇತ್ತು. ನಾನು ಅವರ ಸ್ಟೋರಿ ನಾನು ಹೇಳಿದೆಲ್ಲ, ನಾನು ಅಂಗಡಿಗೆ ಹೋದಂಥ ಟೈಮಲ್ಲಿ ಅವರ ಆ ಥರ ಎಲ್ಲ ಮಾಡಿ ನನಗೆ ಮತ್ತೆ ತುಂಬ ಬೇಜಾರಾಯಿತು. ನಾನು ಇರುವ ಸ್ಥಿತಿಯಲ್ಲಿ ಉಂಟಲ್ಲ, ಅವರನ್ನು ತಂದು ಸಾಕೊಳ್ಳೋಕ್ಕೂ ನನಗೆ ಸಾಧ್ಯ ಇಲ್ಲ. ಈಗ ನೋಡಿ, ಅವುಗಳಿಗೆ ಒಂದು ಗೂಡು ಇಲ್ಲ. ಈಗ ಒಂದು ಆ ಕಡೆ ಒಂದು ಶೆಡ್ ಥರ ಉಂಟು, ಅಂದರೆ ನಾವು ಈ ಸುಡಿ ಎಲ್ಲ ಮಾಡ್ತಾ ಇದ್ದೇವೆಲ್ಲ, ಈ ಸುಡಿ ಅಂದರೆ ಎಂತ ಪೊರಕೆ ಪೊರಕೆ ಎಲ್ಲ ಮಾಡ್ತಾ ಇದ್ದೇವೆಲ್ಲ, ಅದರಲ್ಲಿ ಈಗ ಸದ್ಯಕ್ಕೆ ಅವರು ಇದ್ದಾರೆ. ಎಲ್ಲ ಕಡೆ ಗಲೀಜು ಮಾಡ್ತಾ ಇದ್ದಾರೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಅವರಿಗೆ ಗೂಡು ಮಾಡಲಿಕ್ಕೂ ಸ್ವಲ್ಪ ಖರ್ಚು ಉಂಟಲ್ಲ. ಆದರೆ ಆ ಸ್ಥಿತಿಯಲ್ಲಿ ಅವರನ್ನು ಬಿಟ್ಟು ಬರಲಿಕ್ಕೆ ಉಂಟಲ್ಲ, ನನಗೆ ಮನಸ್ಸೇ ಆಗಲಿಲ್ಲ, ಪಾಪ ಕಾಣಿತಾಯ್ತಾ. ಮತ್ತು ನಾನಿಬ್ಬರನ್ನು ಸಹ ಕರ್ಕೊಂಡು ಬಂದೆ, ಯಾಕೆಂದರೆ ಅವನು ಗಂಡು ಹುಡುಗ, ಅವನಿಗೆ ತುಂಬ ತಾಗಿತ್ತಲ್ವಾ. ಆಗ ಈಗೆಲ್ಲ ಹುಷಾರಾಗಿದ್ದಾನೆ, ಮದ್ದೆಲ್ಲ ಕೊಟ್ಟು. ನಾನು ಅದನ್ನೆಲ್ಲ ನಿಮಗೆ ವೀಡಿಯೋ ಮಾಡಲಿಲ್ಲ, ನನಗೆ ಅದೆಲ್ಲ ಮಾಡಲಿಕ್ಕೂ ಬೇಜಾರಾಯಿತು ಪಾಪ. ಆ ಸ್ಥಿತಿಯಲ್ಲೆಲ್ಲ ಎಂಥ ವೀಡಿಯೋ ಮಾಡೋದು ಅಂತ ನನಗೆ ಅದೇ ಟೆನ್ಷನ್ ಇತ್ತು. ಅವನ ತಲೆಗೆಲ್ಲ ಏಟಾಗಿತ್ತಲ್ವ, ಸ್ವಲ್ಪ ಏನಾಗ್ತದೋ ಏನೋ ಅಂತ. ಹಾಗೆ ಮತ್ತೊಬ್ಬಳು ಅವನ ಜೊತೆ ಇದ್ದದವಳು ಹುಡುಗಿ ಅಲ್ವಾ, ಅವಳನ್ನು ಇನ್ನು ಯಾರು ಸಹ ತಗೊಂಡು ಹೋಗುದಿಲ್ಲ. ಅದು ರೋಡಲ್ಲೇ ಮತ್ತೆ ಪಾಪ ಗಾಡಿ ಅಡಿಗೆ ಏನಾದರೂ ಬಿದ್ದು ಸಾಯ್ತದೆ ಅಂತ ನನ್ನ ಮನಸ್ಸಿಗೆ ಅದೇ ಆಯ್ತಾಯ್ತಾ. ಹಾಗೆ ಇಬ್ಬರನ್ನು ಸಹ ನಾನು ಕರ್ಕೊಂಡು ಬಂದೆ. ಕರ್ಕೊಂಡು ಬಂದ ಒಂದು ದಿವಸ ತುಂಬಾ ಬೇಜಾರಲ್ಲಿ ಇದ್ದರು, ಅದು ಚಿಕ್ಕ ಮರಿ ಅಲ್ವಾ. ಮತ್ತೆ ಈಗ ನನ್ನ ಜೊತೆ ತುಂಬಾ ಸೆಟ್ ಆಗಿದ್ದಾರೆ. ನನ್ನ ಮಗಳನ್ನಾಗಿ ಹೊರಗಡೆ ಬರಲಿಕ್ಕೆ ಬಿಡುವುದಿಲ್ಲ ಆಯಿತಾ, ಎಳೆಯುವುದು ಎಲ್ಲ ಉಪದ್ರ ಅಂದರೆ ಉಪದ್ರ. ಮತ್ತು ನಾನು ಅವರಿಗೆ ಎಂತೆಲ್ಲ ಕೊಡ್ತೇನೆ ಅಂದರೆ, ಬೆಳಿಗ್ಗೆ ನಾನು ಹಾಲು ಕೊಡ್ತಾ ಇದ್ದೆ ಬೇಗ ಅವರಿಗೆ. ನಾನು ಟೀ ಕುಡಿಯುವ ಅಭ್ಯಾಸ, ಅವರಿಗೆ ಹಾಲು ಬಿಸಿ ಮಾಡಿ ಕೊಡ್ತಾ ಇದ್ದೆ. ಹಾಲು ಈಗ ಕುಡಿಲಿಕ್ಕೆ ಕೇಳುವುದಿಲ್ಲ ಅವರು, ಹಾಲು ಅವರಿಗೆ ಇಷ್ಟ ಇಲ್ವೋ ಏನೋ ಗೊತ್ತಿಲ್ಲ. ನಾನಾಗೆ ಬೆಳಿಗ್ಗೆ ದೋಸೆ ಇಡ್ಲಿ ಏನು ಮಾಡ್ತೇನೆ ಅದನ್ನೇ ಅವರಿಗೆ ಸಹ ಕೊಡ್ತೇನೆ ನಾನು, ಅದನ್ನೇ ಅವರು ತಿಂತಾರೆ. ಅದೆಲ್ಲ ತುಂಬ ಇಷ್ಟ ಆಯ್ತು. ದೋಸೆ ಎಲ್ಲ ಕೊಡಬೇಕು ನೀವು, ಜಗಳ ಮಾಡಿಕೊಂಡು ತಿಂತಾರೆ. ಹಾಗೆ ಮತ್ತು ಅನ್ನ ತಿನ್ನೋದ್ರಲ್ಲಿ ಸ್ವಲ್ಪ ಹಿಂದೆ ಅವರು, ಅನ್ನ ತಿನ್ನೋದೇ ಇಲ್ಲ, ತಿನ್ನಲಿಕ್ಕೆ ಕೇಳುವುದಿಲ್ಲ. ಹಾಗೆ ಮಧ್ಯಾಹ್ನ ಮೊಸರನ್ನ ಹಾಕ್ತೇನೆ ನಾನು ಅವರಿಗೆ. ಮತ್ತು ಸಂಜೆಗೆ ಅವರದ್ದು ಇದು ಉಂಟಲ್ಲ ಪೆಡಿಗ್ರಿ, ಅದು ಸ್ವಲ್ಪ ನಾನು ಡ್ರೈಯೇ ಹಾಕ್ತೇನೆ. ಮತ್ತು ಅನ್ನಕ್ಕೆ ಸಹ ಹಾಗೆ ಅವರಿಗೆ ಅದನ್ನೆಲ್ಲ ನೆನೆಸಿ ಮಿಕ್ಸ್ ಮಾಡಿಯೇ ಕೊಡಬೇಕು. ಖಾಲಿ ಅನ್ನ ಎಲ್ಲ ತಿನ್ನುವುದಿಲ್ಲ, ಮೊಸರನ್ನದೊಟ್ಟಿಗೂ ಪೆಡಿಗ್ರಿ ಸ್ವಲ್ಪ ಆದರೂ ನಾನು ಮಿಕ್ಸ್ ಮಾಡಿ ಕೊಡುವಂಥದ್ದು. ಹಾಗೆ ಸಂಜೆಗೆ ನಾನು ಅವರಿಗೆ ರಾಗಿದ್ದು ಹುಡಿ ಉಂಟಲ್ಲ, ಅದರದ್ದು ಸ್ವಲ್ಪ ದಪ್ಪ ಮಾಡಿ ಮಣ್ಣಿ ಥರ ಮಾಡಿ ಕೊಡುದು. ಅದು ಸಹ ತಿನ್ನುವುದು ಕಷ್ಟ ಆಯಿತಾ ಅವರಿಗೆ. ದೋಸೆ ಇಡ್ಲಿ ಪೆಡಿಗ್ರಿ ಅದೇ ಎಲ್ಲ ಆಗಬೇಕು, ಅದೆಲ್ಲ ಭಾರಿ ಇಷ್ಟ ಅವರಿಗೆ. ಹಾಗೆ ಹಾಗೆ ನನ್ನ ಚಾರ್ಲಿ ಅವರ ಕತೆ ಆಯಿತಾ. ನಾನು ಮೊನ್ನೆಯಿಂದ ಅವರ ಬಗ್ಗೆ ನಾನು ವೀಡಿಯೋ ಮಾಡಬೇಕು, ಅವರಂದರೆ ಬೀದಿ ನಾಯಿಗಳಲ್ವ ಪಾಪ. ಹಾಗೆ ನಾನು ಅವರನ್ನೊಂದು ಸಾಕಿದ್ದು. ಈಗ ನನಗೆ ತುಂಬ ಕಷ್ಟ ಆಗ್ತದೆ, ಆದರೂ ಸಹ ಪರವಾಗಿಲ್ಲ, ನಾವು ತಿನ್ನೋದ್ರಲ್ಲಿ ಸ್ವಲ್ಪ ಅವರಿಗೆ ಕೊಡೋದು. ನನಗೆ ಅವರಿಗೆ ಊಟ ಕೊಡೋದೇನು ಕಷ್ಟ ಇಲ್ಲ, ಆದರೆ ಅವರಿಗೊಂದು ಕರೆಕ್ಟಾಗಿ ವ್ಯವಸ್ಥೆ ಮಾಡಲಿಲ್ಲ ಅಲ್ವ ಇನ್ನೂ ಸಹ. ಅವರು ಅದು ದೊಡ್ಡ ರೂಮ್ ಇರ್ತದೆ ಅಲ್ವ, ಅದರಲ್ಲಿ ಆರಾಮಲ್ಲಿ ಓಡಾಡಿಕೊಂಡು ಗಲೀಜು ಮಾಡ್ಕೊಂಡಿರ್ತಾರೆ. ಇನ್ನು ಅವರಿಗೊಂದು ಗೂಡೆಲ್ಲ ಆಗಬೇಕು. ಗೂಡಿಲ್ಲಿ ಒಬ್ಬರು ಮಾಡ್ತಾರೆ, ಆದರೆ ಅದಕ್ಕೆ ಸಹ ಒಂದು 3-4 ಸಾವಿರ ಆದರೂ ಆಗ್ಬೋದು. ಅದೆಲ್ಲ ಕಬ್ಬಿನದ್ದೆಲ್ಲ ಮಾಡಿ ಕಟ್ ಮಾಡಿ ಎಲ್ಲ ಮಾಡುವಂಥದ್ದಲ್ವ. ಹಾಗೆ ಪಾಪ ಅಲ್ಲ, ನಾನು ಕೆಲವರಿಗೆ ಹೇಳುದು ಅವರಿಗೊಂದು ಮನುಷ್ಯತ್ವ ಇರುವುದಿಲ್ಲ ಆಯಿತಾ. ಒಂದು ಕೆಲವು ಕಡೆ ಎಂತ ಗೊತ್ತುಂಟು, ಒಂದು ಕಣ್ಣು ಬಿಡದೆ ಮುಂಚೆ ತಗೊಂಡೋಗಿ ಬಿಡ್ತಾರೆ ನಾಯಿ ಮರಿಗಳನ್ನೆಲ್ಲ ಉಂಟಲ್ಲ, ಅದು ಕಣ್ಣು ಬಿಡ್ತದೆ ಅನ್ನೋದು ಅದು ಮತ್ತೆ ವಿಷಯ ಅವರಿಗೆ, ಅದು ಅವರಿಗೆ ಬೇಡವೇ ಬೇಡ. ಪಾಪ ಅವುಗಳಿಗೆ ಕಣ್ಣೇ ಓಪನ್ ಆಗಿರುವುದಿಲ್ಲ, ಅವರು ಎಲ್ಲೆಲ್ಲೋ ಹೋಗಿ ಬಸ್ ಅಡಿಗೋ ಗಾಡಿಯಲ್ಲಿಗೋ ಅಡಿಗೋ ಬಿದ್ದು ಸಾಯುವುದಲ್ವಾ. ಸ್ವಲ್ಪನೂ ಒಂದು ಮನುಷ್ಯತ್ವ ಇಲ್ಲ. ಆದರೆ ಅಂಥವರಿಗೆಲ್ಲ ದೇವರು ಒಳ್ಳೆ ರೀತಿಯಲ್ಲಿ ಇಟ್ಟಿರ್ತಾರೆ. ನಮಗೆಲ್ಲ ಪಾಪ ಕನಿಕರ ಎಲ್ಲ ಮಾಡ್ತೇವಲ್ಲ, ನಮಗೆ ಯಾವಾಗಲೂ ಈ ಥರ ಸ್ಥಿತಿ ನಮ್ಮದು.
ಆದರೂ ಬೇಜಾರಿಲ್ಲ, ಒಂದಲ್ಲ ಒಂದು ದಿವಸ ನಮ್ಗೆ ಒಳ್ಳೇದಾಗುತ್ತೆ ಅಲ್ವಾ. ಹಾಗೆ ನೋಡಿ, ಈಗ ಯಾರ ಹತ್ರ ಮತ್ತೆ ಉಂಟಲ್ಲ, ಯಾರಾದರೂ ಬಂದರೆ ಉಂಟಲ್ಲ ಅವರು ಬೊಗಳ್ತಾರೆ ಗೊತ್ತುಂಟಾ, ಕೈ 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 ಅಂತ ಮಾಡ್ತಾ ಇರ್ತಾರೆ. ಅದೆಲ್ಲ ನೋಡುವಾಗ ತುಂಬ ಖುಷಿ ಆಗ್ತದೆ ಆಯಿತಾ. ಹಾಗೆ ಇಲ್ಲಿಗ ಬೆಕ್ಕುಗಳು ಸಹ ಇದ್ದಾವೆ, ಈಗ ಅವು ಮರಿಗಳು ಸಹ ದೊಡ್ಡದಾಗ್ತಾ ಬರ್ತಾ ಉಂಟು. ಯಾರಾದರೂ ಒಳ್ಳೆ ನೋಡುವವರಿಗೆ ಕೊಡಬೇಕಂತ ಇದ್ದೇನೆ. ಅಂದರೆ ನನಗೆಲ್ಲವನ್ನು ಇಟ್ಕೊಳ್ಳುವ ಹಾಗೆ ಇಲ್ಲ ಅಲ್ಲ, ಒಬ್ಬ ದೊಡ್ಡವನಿದ್ದಾನೆ, ಹಾಗೆ ಮತ್ತೊಬ್ಬ ಅವಳು ಅವರ ತಾಯಿ ಇದ್ದಾರೆ, ಇನ್ನೂ ಎರಡಿದ್ದಾರೆ. ಉಪದ್ರ ಅಂದರೆ ಈಗ ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲ, ಆ ಕಡೆ ಈ ಕಡೆ ಓಡುದು, ಸಿಕ್ಕಿದ್ದು ಎಳೆಯುವುದು, ಅವರು ಸಹ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೆ ಯಾರಿಗಾದ್ರೂ ಒಳ್ಳೆ ನೋಡುವವರಿಗೆಲ್ಲ ಹೀಗೆ ನೋಡ್ತಾ ಇದ್ದೇನೆ, ಯಾರಾದರೂ ಬೇಕಾ ಬೇಕಾ ಕೇಳ್ತಾ ಇದ್ದೇನೆ. ಅಂದರೆ ಒಳ್ಳೆ ನೋಡುವವರಿಗೆ ಮಾತ್ರ ಕೊಡಬೇಕು. ಕೆಲವರೆಲ್ಲ ತಗೊಂಡೋಗಿ ಅದನ್ನು ಬಸ್ಸಿನಡಿಗೂ ಅದು ನಾಯಿಯ ಬಾಯಿಗೂ ಎಲ್ಲ ಹಾಕಿ ಬಿಡ್ತಾರೆ. ಅಂಥವರಿಗೆಲ್ಲ ಕೊಡಲಿಕ್ಕೆ ನನಗೆ ಮನಸ್ಸೇ ಬರೋದಿಲ್ಲ. ನಾವಿಷ್ಟು ಪ್ರೀತಿಯಿಂದ ಸಾಕ್ತೇವೆ, ಅವರು ಒಟ್ಟಾರೆ ಎಲ್ಲ ನೋಡಿಕೊಂಡ್ರೆ ಅದು ಬೇಜಾರಾಗುತ್ತೆ ನಮಗೆ. ಹಾಗೆ ನನ್ನ ಚಾರ್ಲಿಯ ಕತೆ ಕೇಳಿದ್ರಲ್ಲ ಪಾಪ, ಈಗ ನಾನು ಅವರನ್ನು ಕರ್ಕೊಂಡು ಬರಲಿಲ್ಲ ಅಂದರೆ ಅವರು ಇಷ್ಟೊತ್ತಿಗೆ ಭೂಮಿ ಮೇಲೆ ಇದ್ದರೂ ಇರ್ತಿರ್ಲಿಲ್ವೋ, ಹಾಗೆ ಅವರ ಪರಿಸ್ಥಿತಿ ಇತ್ತು ಪಾಪ. ಅವನು ತುಂಬಾ ಟೈಮ್ ತಗೊಂಡಾಯಿತು, ಒಂದು 10 ದಿವಸನೇ ತಗೊಂಡವನು. ಅಂದರೆ ಕಣ್ಣೆಲ್ಲ ರೆಡ್ ಆಗಿತ್ತಲ್ಲ ಅವನಿಗೆ, ನಡೀಲಿಕ್ಕೆಲ್ಲ ಕರೆಕ್ಟ್ ಆಗ್ತಿರ್ಲಿಲ್ಲ. ಅವರು ಆ ಥರ ತುಳಿದಿದ್ದಾರೆ ಆಯ್ತಾ. ಅವರು ತುಳಿದ್ರೂ ಅಷ್ಟೇ ನೇಟಾಗ್ತಿರ್ಲಿಲ್ಲ, ಅವನು ಹೋಗಿ ಗೋಡೆಗೆ ಅಪ್ಪಳಿಸಿ ವಾಪಸ್ ಬಿದ್ದದಲ್ವಾ, ಆ ಥರ ಆಗಿ ಅವನಿಗೆ ತುಂಬ ಇದಾದದ್ದು. ಈಗ ಸಹ ಸ್ವಲ್ಪ ವೀಕ್ ಅವನೇ, ಆದರೆ ಜಾಸ್ತಿ ತಿನ್ನೋದು ಸಹ ಅವನೇ. ಇದಾಗಿತ್ತು ಇವತ್ತು ನನ್ನ ಚಾರ್ಲಿಗಳ ಕತೆ. ಅವರ ಹೆಸರೆಂತ ಗೊತ್ತುಂಟ? ಒಬ್ಬಂದು ಬ್ಲ್ಯಾಕಿ, ಅವಳದು ಬೆರ್ರಿ ಅಂತ, ಅದು ನಾನೇ ಇಟ್ಟದ್ದು ಹೆಸರು. ಬ್ಲ್ಯಾಕಿ ಬೆರ್ರಿ ಅಂದರೆ ಸಾಕು ಓಡಿ ಬರ್ತಾರೆ ಅವರು. ಇವತ್ತಿನ ವಿಡಿಯೋ ಇಷ್ಟ ಆಯಿತು ನನಗೆ. ಅಂದರೆ ಬೆಳಿಗ್ಗೆಯಿಂದ ವಿಡಿಯೋ ಮಾಡಬೇಕು ಮಾಡಬೇಕಂತ ಎನಿಸಿ ಇಷ್ಟು ಹೊತ್ತಾಯಿತು, ನನಗೆ ಟೈಮ್ ಸಿಕ್ಕಿದ್ದೇ ಲೇಟ್ ಆಯಿತಾ. ನನ್ನ ವಿಡಿಯೋಕ್ಕೆ ನಿಮ್ಮದೆಲ್ಲ ತುಂಬ ಸಪೋರ್ಟು ಉಂಟಲ್ವ, ಅದಕ್ಕೋಸ್ಕರ ಎಷ್ಟು ಲೇಟ್ ಅದೊಂದು ವಿಡಿಯೋ ಮಾಡಲೇಬೇಕು. ಈಗ ಸೊಳ್ಳೆ ಆಯಿತಾ, ಇವತ್ತಲ್ಲೆಲ್ಲ ತುಂಬ ಸೊಳ್ಳೆ ಕಾಟ ಇಲ್ಲಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.